ರಾಯಚೂರು ಜಿಲ್ಲೆಯ ಮಾನವಿ ತಾಲೂಕಿನ ದೋತರ ಬಂಡಿ ಗ್ರಾಮದಲ್ಲಿ ಧಾರಾಕಾರ ಮಳೆಗೆ ದೋತರ ಬಂಡಿ ಸೇತುವೆ ಜಲಾವೃತಗೊಂಡಿದ್ದು, ಸೇತುವೆಯ ಮಧ್ಯದಲ್ಲಿ ತಗ್ಗು ಬಿದ್ದಿರುವ ಪರಿಣಾಮ ಎರಡು ದ್ವಿಚಕ್ರ ವಾಹನಗಳು ತಗ್ಗಿಗೆ ಬಿದ್ದಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ರಾಜ್ಯದಲ್ಲಿ ಸುರಿಯುವ ಮುಂಗಾರು ಮಳೆಯ ಪರಿಣಾಮ ದೋತರ ಬಂಡಿ ಹಳ್ಳ ತುಂಬಿ ಹರಿತಾ ಇತ್ತು. ನೀರಿನ ರಭಸಕ್ಕೆ ಸೇತುವೆ ಮಧ್ಯಭಾಗದಲ್ಲಿ ತಗ್ಗು ನಿರ್ಮಾಣವಾಗಿದೆ. ರಸ್ತೆ ಕಾಣದೆ ದ್ವಿಚಕ್ರ ವಾಹನ ಬಿದ್ದಿರುವಂಥದ್ದು. ಊಟಕನೂರು ಮತ್ತು ದೋತರ ಬಾಂಡಿಗೆ ಸಂಪರ್ಕ ಕಲ್ಪಿಸುವ ಮುಖ್ಯ ಸೇತುವೆ ಇದಾಗಿತ್ತು. ಈ ಸೇತುವೆ ಮೇಲೆ ಬೆಳವಾಟ್, ಪೊತ್ನಾಳ್ ಗ್ರಾಮಗಳಿಂದ ಬಳಗನೂರು, ಮಸ್ಕಿಗೆ ಇದೇ ಸೇತುವೆ ಮೇಲೆ ತೆರಳುವ ಮಾರ್ಗವಾಗಿದೆ. ಹಳ್ಳದಲ್ಲಿ ಬಿದ್ದಿರುವ ದ್ವಿಚಕ್ರ ವಾಹನಗಳನ್ನು ಸ್ಥಳೀಯರು ಜೆಸಿಬಿಯಿಂದ ಮೇಲಕ್ಕೆ ಎತ್ತಿದ್ದಾರೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.